ಪ್ರವಾಹಕ್ಕೆ ರಾಜ್ಯದಲ್ಲೇ ಅತಿ ಹೆಚ್ಚು ಹಾನಿಗೊಳಗಾದ ಜಿಲ್ಲೆ ಉತ್ತರ ಕನ್ನಡವಾಗಿದೆ. ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್ ಹೇಳ್ತಾ ಇದ್ರು. ಆದ್ರೆ ನಾನು ಇದನ್ನ ತಮಾಷೆ ಅಂತ ಇದ್ದೆ. ಇದೀಗ ಕಣ್ಣಾರೆ ನೋಡಿದ್ದೀನಿ, ನನಗೂ ಅನುಭವವಾಗಿದೆ ಎಂದು ಲೋಕೋಪಯೋಗಿ ಸಚಿವ ಸಿಸಿ ಪಾಟೀಲ್ ತಿಳಿಸಿದ್ರು. ಕಾರವಾರ ನಗರದ ಪಿಡಬ್ಲ್ಯೂಡಿ ಸರ್ಕ್ಯೂಟ್ ಹೌಸ್ನಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡ್ತಿದ್ರು. ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಪ್ರವಾಹದಿಂದಾಗಿ ಕಳೆದ ಹದಿನೈದು ವರ್ಷಗಳಲ್ಲಿ ಎಂದೂ ಆಗದಷ್ಟು ಹಾನಿ ಉಂಟಾಗಿದೆ. ಈ ಬಗ್ಗೆ ಸ್ಥಳೀಯ ಪರಿಶೀಲನೆ ನಡೆಸಿದ ವೇಳೆ ಗಮನಕ್ಕೆ ಬಂದಿದೆ. ಯಲ್ಲಾಪುರ ಕಳಚೆ ಗ್ರಾಮ ಸೇರಿದಂತೆ ಕೆಲವು ಕಡೆಗಳಲ್ಲಿ ಸ್ಥಿತಿ ಭಯಾನಕವಾಗಿದೆ. ಅಲ್ಲಿನ ರಸ್ತೆ ಹೇಗೆ ದುರಸ್ತಿ ಮಾಡಬೇಕೆನ್ನುವುದೇ ಸವಾಲಾಗುವಷ್ಟು ಕುಸಿದಿದೆ. ಸದ್ಯಕ್ಕೆ ಕಳಚೆ ಭಾಗದಲ್ಲಿ ತಾತ್ಕಾಲಿಕ ಸಂಪರ್ಕ ರಸ್ತೆ ನಿರ್ಮಿಸಲಾಗಿದೆ. ಹೆಬ್ಬಾರವರ ಕ್ರಮ ಶ್ಲಾಘನೀಯವಾಗಿದೆ.
ಕಳೆದ ತಿಂಗಳ ಬಿದ್ದಂಥ ಭಾರೀ ಮಳೆ ಕೆಲವು ಗ್ರಾಮಗಳಲ್ಲಿ ಇವತ್ತು ನಾನು ಮಾನ್ಯ ಹೆಬ್ಬಾರವರು ಕೂಡಿಕೊಂಡು ಪ್ರವಾಸ ಮಾಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಕಳೆದ ಅರವತ್ತೈದು ವರ್ಷಗಳಲ್ಲಿ ಇಂಥ ಒಂದು ಭಾರಿ ಪ್ರಮಾಣದ ಮಳೆಯನ್ನ ನೋಡಿಲ್ಲ ಅನ್ನುವಂಥ ಭಾವನೆಯನ್ನ ವ್ಯಕ್ತಪಡಿಸಿದ್ರು. ಅರೆಬೈಲ್ ಘಾಟ್ ಇರ್ಬೋದು, ಕಳಚಿ ಅಂತ ಗ್ರಾಮಕ್ಕೆ ನಾವು ಖುದ್ದಾಗಿ ಹೋಗಿ ನೋಡಿದ್ದೇವೆ. ನಿಜಕ್ಕೂ ಕಳಚಿ ಗ್ರಾಮದ ಪರಿಸ್ಥಿತಿ ಭಯಾನಕ ಇದೆ. ಅದು ಯಾವ ಪ್ರಮಾಣದಲ್ಲಿ ರಸ್ತೆ ಕುಸಿದಿದೆ ಅಂದ್ರೆ ಅದನ್ನು ಹೇಗೆ ರಿಪೇರಿ ಮಾಡಬೇಕು ಅನ್ನೋದೇ ಒಂದು ದೊಡ್ಡ ಸವಾಲು ಅನ್ನುವಂಥ ರೀತಿಯಲ್ಲಿ ಕುಸಿದಿದೆ. ಮಾನ್ಯ ಹೆಬ್ಬಾರವರ ಪರಿಶ್ರಮದಿಂದ ಅದಕ್ಕೊಂದು ಆಲ್ಟರ್ನೇಟ್ ರೋಡ್ ಮಾಡಿ ಕನೆಕ್ಟಿವಿಟಿಯನ್ನು ರಿಸ್ಟೋರ್ ಮಾಡಿದ್ದಾರೆ. ಹೆಬ್ಬಾರವರನ್ನು ಅಭಿನಂದಿಸ್ತೇನೆ.
ಜಿಲ್ಲೆಗೆ ನೆರೆ ಪರಿಹಾರವಾಗಿ ಪಿಡಬ್ಲ್ಯೂಡಿ ಇಲಾಖೆಯಿಂದ ನೂರ ಹತ್ತು ಕೋಟಿ ರೂಪಾಯಿ ಹಾಗೂ ಪಂಚಾಯತ್ ರಾಜ್ ವಿಭಾಗಕ್ಕೆ ನೂರು ಕೋಟಿ ರೂಪಾಯಿಯನ್ನ ಸರ್ಕಾರ ಈಗಾಗಲೇ ಬಿಡುಗಡೆ ಮಾಡಿದೆ. ಈ ಅನುದಾನದಿಂದ ತ್ವರಿತವಾಗಿ ಅತ್ಯಂತ ಹಾನಿಗೊಳಗಾದ ಪ್ರದೇಶಗಳನ್ನ ಮರುನಿರ್ಮಾಣ ಮಾಡಲು ಪ್ರಥಮ ಆದ್ಯತೆಯನ್ನ ನೀಡಬೇಕೆನ್ನುವ ದೃಷ್ಟಿಯಿಂದ ಮುಖ್ಯಮಂತ್ರಿಗಳ ನಿರ್ದೇಶನದಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದೇನೆ.
ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಈ ಜಿಲ್ಲೆಗೆ ನೂರ ಹತ್ತು ಕೋಟಿ ರೂಪಾಯಿ ಪಿ ಡಬ್ಲ್ಯೂ ಡಿ ಇಲಾಖೆಗೆ, ನೂರು ಕೋಟಿ ರೂಪಾಯಿಯನ್ನ ಪಂಚಾಯತ್ ರಾಜ್ ವಿಭಾಗಕ್ಕೆ ಕೊಟ್ಟಿದ್ದಾರೆ. ಎರಡೂ ಹಣಗಳು ಕೂಡ ಈಗಾಗಲೇ ರಿಲೀಸ್ ಆಗಿದ್ದಾವೆ. ಪಿ ಡಬ್ಲ್ಯೂ ಡಿ ಹಣ ನಮ್ಮ ಮುಖ್ಯ ಇಂಜಿನಿಯರ್ ಖಾತೆಗೆ ನಮ್ಮ ಕಾರ್ಯದರ್ಶಿಗಳಾದಂಥ ಕೃಷ್ಣಾರೆಡ್ಡಿ ಅವರು ಈಗಾಗಲೇ ವರ್ಗಾವಣೆ ಮಾಡಿದ್ದಾರೆ. ತ್ವರಿತವಾಗಿ ಅತ್ಯಂತ ಹಾನಿಗೊಳಗಾದಂಥ ಪ್ರದೇಶಗಳನ್ನ ರಿಸ್ಟೋರ್ ಮಾಡಲಿಕ್ಕೆ ಪ್ರಥಮ ಆದ್ಯತೆಯನ್ನ ಕೊಡಬೇಕನ್ನುವಂತ ಮಾನ್ಯ ಮುಖ್ಯಮಂತ್ರಿಗಳ ಸೂಚನೆಯನ್ನ ನಮ್ಮ ಅಧಿಕಾರಿಗಳಿಗೆ ನಾನು ಇವತ್ತು ನೀಡಿದ್ದೇನೆ.
ಎಲ್ಲೆಲ್ಲಿ ಅಗತ್ಯ ಅವಶ್ಯಕತೆಗಳಿವೆಯೋ ಅಲ್ಲಿ ಈ ನೂರು ಕೋಟಿ ರೂಪಾಯಿಗಳನ್ನ ಉಪಯೋಗವಾಗುವಂತೆ ನೋಡಿಕೊಳ್ಬೇಕು. ದುರಸ್ತಿ ಕಾರ್ಯ ಮಾಡುವಾಗ ತಾಂತ್ರಿಕ ತಜ್ಞರ ಅಭಿಪ್ರಾಯ ಪಡೆದುಕೊಂಡು ಗುಣಮಟ್ಟದ ಕಾಮಗಾರಿಗಳು ಆಗಬೇಕೆಂದು ಸೂಚನೆಯನ್ನ ಸಹ ನೀಡಿದ್ದೇನೆ.
First priority is restore the line. ಎಲ್ಲೆಲ್ಲಿ ಅತ್ಯಂತ ಅವಶ್ಯಕತೆ ಅವನ್ನ ಈ ನೂರು ಕೋಟಿ ರೂಪಾಯಿಗಳಲ್ಲಿ ತೆಗೆದುಕೊಂಡು ಹಣ ಅಪವ್ಯಯ ಆಗದ ರೀತಿಯಲ್ಲಿ ನೋಡ್ಕೋಬೇಕು ಮತ್ತು ರಿಪೇರಿ ಕಾಮಗಾರಿಯನ್ನು ಮಾಡುವಾಗ ಇಂಜಿನಿಯರಿಂಗ್ ಸ್ಪೆಸಿಫಿಕೇಶನ್ ತೆಗೆದುಕೊಂಡು ಗುಣಮಟ್ಟದ ರಿಪೇರಿ ಕಾಮಗಾರಿಗಳು ಆಗಬೇಕು ಅನ್ನುವಂಥ ಸೂಚನೆಯನ್ನು ನಮ್ಮ ಅಧಿಕಾರಿಗಳಿಗೆ ಕೊಟ್ಟಿದ್ದೇನೆ.
ಅರೆಬೈಲ್ಘಟ್ಟ ಹಾಗೂ ಕಳಚೆ ಪ್ರದೇಶದಂತಹ ದೊಡ್ಡ ಪ್ರಮಾಣದ ಹಾನಿಗೊಳಗಾದ ಪ್ರದೇಶದ ಕುರಿತು ವಿಶೇಷ ತಜ್ಞರ ಸಮಿತಿ ವರದಿ ಕೂಡ ಬರಬೇಕಿದ್ದು, ಅದಕ್ಕೆ ನಾವು ನಿರೀಕ್ಷಿಸಿದ ಸಮಯದಲ್ಲಿ ಸ್ಥಳೀಯ ಶಾಸಕರನ್ನೊಳಗೊಂಡಂತೆ ಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ಆ ತಜ್ಞರ ಸಮಿತಿಯ ವರದಿ ಆಧರಿಸಿ ಯಾವ ರೀತಿ ಕೆಲಸ ಮಾಡಬೇಕೆನ್ನುವ ಬಗ್ಗೆ ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದರು.
ಅರೆಬೈಲ್ ಘಾಟ್ ಇರ್ಬೋದು, ಕಳಚಿ ಪ್ರದೇಶದಂಥ ದೊಡ್ಡ ಪ್ರಮಾಣದ ಹಾನಿಗೊಳಗಾದಾಗ special technical assistance is needed. ಅದಕ್ಕೆ ವಿಶೇಷವಾದಂಥ ಒಂದು ತಜ್ಞರ ಸಮಿತಿ ವರದಿ ಕೂಡ ಬರಬೇಕಾಗೈತೆ. ಅದನ್ನು ನಾವು ಅಧಿವೇಶನದ ಸಮಯದಲ್ಲಿ ಈ ಭಾಗದ ಶಾಸಕರನ್ನು ಒಳಗೊಂಡು ಮುಖ್ಯಮಂತ್ರಿಗಳ ಜೊತೆಗೂಡಿ ಆ ತಜ್ಞರ ಸಮಿತಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದ್ರ ಬಗ್ಗೆ ಅದನ್ನ ಒಂದು ನಿರ್ಣಯವನ್ನು ತಗೊಂತೇವೆ. ಸೇತುವೆಗಳಿಗಾಗಿ ವಿಶೇಷ ಹಣವನ್ನು ಬಿಡುಗಡೆ ಮಾಡಲಿಕ್ಕೆ ಈ ಭಾಗದ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಬೇಡಿಕೆ ಮತ್ತು ಒತ್ತಾಸೆ ಇದೆ. ಇದನ್ನು ಮುಖ್ಯಮಂತ್ರಿಗಳ ಜೊತೆಗೆ ಮತ್ತು ಹಣಕಾಸು ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡಿ ಅವಶ್ಯಕ ಇದ್ದಂಥ ಅನುದಾನವನ್ನು ಬಿಡುಗಡೆಗೊಳಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತೇವೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಶಿವರಾಮ್ ಹೆಬ್ಬಾರ್, ಶಾಸಕರಾದ ರೂಪಾಲಿ ನಾಯ್ಕ್, ದಿನಕರ್ ಶೆಟ್ಟಿ, ಸುನಿಲ್ ನಾಯ್ಕ್, ಇಲಾಖೆ ಅಧಿಕಾರಿಗಳು ಇದ್ದರು. ಶಿರಸಿ ಸಾರ್ವಜನಿಕರಿಗೆ ಸುವರ್ಣಾವಕಾಶ. ಅತಿ ಕಡಿಮೆ ದರದಲ್ಲಿ ಸೈಟ್ಗಳ ಮಾರಾಟವಿದ್ದು ಮೊದಲು ಬಂದವರಿಗೆ ಆದ್ಯತೆ ಇರಲಿದೆ. ತಿಂಗಳ ಕಂತುಗಳಲ್ಲಿ ಅವಕಾಶ ನೀಡಲಾಗುತ್ತಿದ್ದು ಮಾಸಿಕ ಕಂತು ಕೇವಲ ಐದು ಸಾವಿರ ರೂಪಾಯಿ ಮಾತ್ರ. ತಕ್ಷಣವೇ ಸಂಪರ್ಕಿಸಿ double nine zero two four two eight seven four zero. Shreshtha Jewellers Private Limited, gold, diamond, silver. ನಮ್ಮಲ್ಲಿ ಬಂಗಾರದ ಆಭರಣಗಳಲ್ಲಿ ವಿಶೇಷ ರಿಯಾಯಿತಿ. ಮದುವೆ ಸಮಾರಂಭ ಹಾಗೂ ಇನ್ನಿತರ ಶುಭ ಕಾರ್ಯಗಳಿಗಾಗಿ ನಿಮಗಾಗಿ ತಯಾರಿಸಲ್ಪಟ್ಟ ಹೊಚ್ಚ ಹೊಸ ಶೈಲಿಯ ಆಂಟಿಕ್ ಮಾದರಿಯ ಗುಣಮಟ್ಟದ ಹಾಗೂ ನುರಿತ ಕುಶಲಕರ್ಮಿಗಳಿಂದ ಸಿದ್ಧವಾದ ಸೊಗಸಾದ ಆಭರಣಗಳು. ಲೋ ಮೇಕಿಂಗ್ ಚಾರ್ಜಸ್ನೊಂದಿಗೆ ಪ್ರತಿಯೊಂದು ಖರೀದಿಯ ಮೇಲೆ ಉಚಿತ ಉಡುಗೊರೆಗಳು. ಇವೆಲ್ಲವೂ ನಿಮ್ಮ ಶ್ರೇಷ್ಠ ಜ್ಯುವೆಲ್ಲರ್ಸ್ನಲ್ಲಿ ಮಾತ್ರ. ಉತ್ತಮ ಗುಣಮಟ್ಟದ ಆಭರಣಗಳಿಗೆ ಇಂದೇ ಭೇಟಿ ನೀಡಿ ಶ್ರೇಷ್ಠ ಜ್ಯುವೆಲ್ಲರ್ಸ್ ಪ್ರೈವೇಟ್ ಲಿಮಿಟೆಡ್, ಗ್ರಾಹಕರ ವಿಶ್ವಾಸಾರ್ಹ ಆಭರಣ ಮಳಿಗೆ, ನಂಬರ್ ಒಂದು ಬಾರ್ ಎರಡು, ಸಲ್ಮಿನ್ ಆರ್ಕೇಡ್ ಬಿಲ್ಡಿಂಗ್, ಗಣೇಶ್ ಏಜೆನ್ಸೀಸ್ ಹತ್ತಿರ, ಗ್ರೀನ್ ಸ್ಟ್ರೀಟ್, ಕಾರವಾರ.